ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ತಿರುಮಲ ತಿರುಪತಿ ದೇವಾಲಯದ ವೈಭವವನ್ನು ನೋಡೋಣ ಬನ್ನಿ. ತಿರುಪತಿ ಬಾಲಾಜಿ ದೇವಾಲಯದ ನಿರ್ಮಾಣವು ಕ್ರಿಸ್ತಶಕ 300ರಲ್ಲಿ ಆರಂಭವಾಯಿತು. ಅನೇಕ ಚಕ್ರವರ್ತಿಗಳು ಮತ್ತು ರಾಜರು ಕಾಲಕಾಲಕ್ಕೆ ಅದರ ಅಭಿವೃದ್ಧಿಗೆ ನಿಯಮಿತವಾಗಿ ಕೊಡುಗೆಗಳನ್ನು ನೀಡುತ್ತಾ ಬಂದಿದ್ದಾರೆ. ಇನ್ನು ತಿರುಮಲ ತಿರುಪತಿ ದೇವಸ್ಥಾನವು ಭೂಲೋಕದ ವೈಭವ ಅಂತಲೇ ಕರೀತಾರೆ. ಇದು ಭೂಮಿಯ ಮೇಲೆ ಭಗವಾನ್ ವಿಷ್ಣುವಿನ ವಾಸಸ್ಥಾನವಾಗಿದೆ. ಹಾಗಾಗಿ ವಿಷ್ಣು ಈ ಕಲಿಯುಗದಲ್ಲಿ ತನ್ನ ಭಕ್ತರನ್ನು ಮೋಕ್ಷದ ಕಡೆಗೆ ಮಾರ್ಗದರ್ಶನ ಮಾಡಲು ಮತ್ತು ನಿದರ್ಶಿಸಲು ಈ ದೇವಾಲಯದಲ್ಲಿ ತನ್ನನ್ನು ತಾನು ಪ್ರಕಟಿಸಿಕೊಂಡಿದ್ದಾನೆ ಅನ್ನೋ ನಂಬಿಕೆ ಕೂಡ ಭಕ್ತರಲ್ಲಿ ಇದೆ. ತಮ್ಮ ಇಚ್ಛೆಯನ್ನು ಈಡೇರಿಸಿಕೊಳ್ಳಲು ಲಕ್ಷಾಂತರ ಭಕ್ತರು ಈ ದೇವಾಲಯಕ್ಕೆ ಬರುತ್ತಾರೆ. ಪದ್ಮಾವತಿಯೊಂದಿಗೆ ಭವ್ಯವಾಗಿ ವಿವಾಹ ಸಮಾರಂಭವನ್ನು ನಡೆಸಲು ವಿಷ್ಣು ದೇವರು ಸಂಪತ್ತಿನ ದೇವರಾದ ಕುಬೇರನಿಂದ ದೊಡ್ಡ ಮೊತ್ತದ ಸಂಪತ್ತನ್ನು ಸಾಲವನ್ನಾಗಿ ಪಡೆದನಂತೆ. ಅಂದಿನಿಂದ ಇಂದಿನವರೆಗೂ ವಿಷ್ಣು ಕುಬೇರನ ಸಾಲವನ್ನು ಮರುಪಾವತಿ ಮಾಡುತ್ತಲೇ ಇದ್ದಾನೆ ಅಂತ ಕೂಡ ಹೇಳಲಾಗಿದೆ. ಆದ್ದರಿಂದ ಭಕ್ತರು ಕೂಡ ಇಲ್ಲಿ ಭಗವಾನ್ ಶ್ರೀನಿವಾಸನ ಸಾಲ ತೀರಿಸಲು ಸುಲಭವಾಗಲೆಂದು ತಮ್ಮ ಕೈಲಾದಷ್ಟು ದಾನವನ್ನು ಮಾಡುತ್ತಿದ್ದಾರೆ ಅನ್ನೋ ನಂಬಿಕೆ ಕೂಡ ಇದೆ. ಹಾಗೆ ಭಗವಂತನ ದರ್ಶನ ಹೊಂದಲು ಮತ್ತು ಬೆಟ್ಟಗಳ ಮೇಲೆ ಆರಾಮದಾಯಕ ಸಮಯವನ್ನು ಆನಂದಿಸಲು ವಿಸ್ತಾರವಾದ ಮತ್ತು ಬೃಹತ್ ಸೌಲಭ್ಯಗಳನ್ನು ಇಲ್ಲಿ ಸೃಷ್ಟಿಸಿದೆ. ಹಾಗೆ ಇಲ್ಲಿ ಮುಂಜಾನೆ ಅನ್ನಪೂರ್ಣೇಶ್ವರಿಯ ಪೂಜೆಯನ್ನು ಮಾಡಿ ಬಂದ ಭಕ್ತಾದಿಗಳಿಗೆ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಮೂರೊತ್ತು ಕೂಡ ಇಲ್ಲಿ ಅನ್ನಪ್ರಸಾದದ ವಿತರಣೆ ಇರುತ್ತೆ. ನೋಡಿ, ಸಾವಿರಾರು ಭಕ್ತರು ಅನ್ನಪ್ರಸಾದವನ್ನು ಸ್ವೀಕರಿಸಿ ಆನಂದಿಸ್ತಾರೆ. ಹಾಗೆ ಇಲ್ಲಿ ನಾನಾ ಕಡೆಯಿಂದ ಭಜನಾ ಮಂಡಳಿಯಿಂದ ಬಂದು ಭಜನೆ ಕೂಡ ಭಗವಂತನಿಗೆ ಭಜನೆಯ ಸೇವೆಯನ್ನು ಕೂಡ ಮಾಡ್ತಾರೆ. ನೋಡಿ, ನಾವು ಹೋದಾಗ ಆಂಧ್ರದಿಂದ ಭಜನಾ ಮಂಡಳಿಯವರು ಬಂದಿದ್ದರು. ತುಂಬ ಚೆನ್ನಾಗಿ ಭಜನೆಯನ್ನು ಮಾಡ್ತಿದ್ದರು. ಕೇಳಿ ನಮಗೆ ಆನಂದವಾಯಿತು. ಹಾಗೆ ತಿರುಮಲದ ಈ ಒಂದು ದರ್ಶನದ ನಂತರ ಮುಂದಕ್ಕೆ ನಾವು ಪಾಪನಾಶನಕ್ಕೆ ಹೊರಟೆವು. ನೋಡಿ, ಪಾಪನಾಶನವು ತಿರುಮಲದಲ್ಲಿರುವ ಪವಿತ್ರ ಮತ್ತು ಪ್ರಮುಖ ತೀರ್ಥಗಳಲ್ಲಿ ಈ ಪಾಪನಾಶನವು ಒಂದಾಗಿದೆ.
ವೆಂಕಟಾಚಲಂ ಪುರಹರ ಪ್ರಕಾರ ಈ ತೀರ್ಥದಲ್ಲಿ ಪವಿತ್ರ ಸ್ನಾನವು ಭಕ್ತರ ಪಾಪಗಳನ್ನು ಶುದ್ಧೀಕರಿಸುತ್ತದೆ ಮತ್ತು ಶಾಂತಿ, ಸಮೃದ್ಧಿ, ಪ್ರಗತಿಯನ್ನು ಅನುಗ್ರಹಿಸುತ್ತದೆ ಅನ್ನೋ ಭಾವನೆ ಕೂಡ ಇದೆ. ಭಾನುವಾರದ ಸಂಯೋಜಿಸಿದ ಸೌಹಾರ್ದತೆ ಉತ್ತರಾಭಾದ್ರ ನಕ್ಷತ್ರದೊಂದಿಗೆ ಆಶ್ವಯುಜ ಅಥವಾ ದ್ವಾದಶಿ ತಿಂಗಳು ಶುಭಕರವಾಗಿದೆ. ಈ ತೀರ್ಥದ ಪ್ರಾಮುಖ್ಯತೆಯನ್ನು ಸ್ಕಂದ ಪುರಾಣದಲ್ಲಿ ಕೂಡ ಉಲ್ಲೇಖಿಸಲಾಗಿದೆ. ತಿರುಮಲದ TTD ಪುರೋಹಿತರು ಕೂಡ ಪ್ರತಿನಿತ್ಯ ಪೂಜೆಗಳನ್ನು ಇಲ್ಲಿ ನಡೆಸ್ತಾರೆ. ಹಾಗೆ ಮುಂದಕ್ಕೆ ಇಲ್ಲಿಂದ 5 ಕಿಲೋಮೀಟರ್ ಆಕಾಶ ಜಲಪಾತ ಅನ್ನೋ ಒಂದು ಸ್ಥಳಕ್ಕೆ, ತೀರ್ಥ ಸ್ಥಳಕ್ಕೆ, ಹಾಗೆ ಪುಣ್ಯ ಸ್ಥಳಕ್ಕೆ ನಾವು ಹೊರಟ್ವಿ. ಈ ಪಾಪನಾಶಿನಿ ನಂತರ ನೋಡಿ, ಇದು ಎಂಟ್ರೆನ್ಸು. ಈ ಪಾಪನಾಶಿನಿ ನಂತರ ಇದು ಎಂಟ್ರೆನ್ಸು ನೋಡಿ. ಇಲ್ಲಿಂದ ನಾವು ಆಕಾಶಗಂಗೆ ಜಲಪಾತವನ್ನು ನೋಡಲು ಹೊರಟ್ವಿ. ಇಲ್ಲಿ ಪ್ರತಿದಿನ ತಿರುಮಲ ನಂಬಿಯವನ್ ಅನ್ನೋರು ಒಂದು ದಿನ ಪಾಪನಾಶಿನಿಯಾದ ಪ್ರತಿದಿನ ಸ್ವಾಮಿಗೆ ನೀರನ್ನು ತೆಗೆದುಕೊಂಡು ಹೋಗ್ತಿದ್ರಂತೆ. ಆ ಸಮಯದಲ್ಲಿ ಶ್ರೀ ವೆಂಕಟೇಶ್ವರ ಸ್ವಾಮಿಯವರೇ ಆ ಭಕ್ತರ ಕಷ್ಟಗಳನ್ನು ಕಂಡು ಒಬ್ಬ ಬಾಲಕನ ರೂಪದಲ್ಲಿ ಪ್ರತ್ಯಕ್ಷನಾಗಿ ಈ ಪಾಪನಾಶಿನಿ ನೀರು ನನಗೆ ಕುಡಿಯಲು ಕೊಡು ಅಂತ ಕೇಳ್ತಾರೆ. ಆಗ ತಿರುಮಲ ನಂಬಿಯವರು ಈ ನೀರು ವೆಂಕಟೇಶ್ವರನ ಪೂಜೆಗಾಗಿ ತೆಗೆದುಕೊಂಡು ಹೋಗ್ತಾ ಇದ್ದೇನೆ, ಕೊಡೋದಿಲ್ಲ ಅಂತ ನಿರಾಕರಿಸ್ತಾರೆ. ಆಗ ಬಾಲಕನ ರೂಪದಲ್ಲಿದ್ದ ಆ ವೆಂಕಟೇಶ್ವರ ಸ್ವಾಮಿಯವರು ಒಂದು ಬಾಣವನ್ನು ಬಿಟ್ಟು ಆ ಮಡಿಕೆಯ ನೀರನ್ನು ಕುಡಿತಾರಂತೆ. ಇದನ್ನು ಕಂಡ ತಿರುಮಲ ನಂಬಿಯವರಿಗೆ ತುಂಬ ಸಂಕಟವಾಗುತ್ತದಂತೆ. ಇದನ್ನು ಕಂಡ ಭಗವಂತ ನಂಬಿಯವರನ್ನು ಸಮಾಧಾನಪಡಿಸಿ, ನೀವು ಮತ್ತೆ ಪಾಪನಾಶನಿಂದ ನೀರನ್ನು ತೆಗೆದುಕೊಂಡು ಬರುವ ಅವಶ್ಯಕತೆ ಇಲ್ಲ, ಇಲ್ಲಿ ಪವಿತ್ರವಾದ ಜಲವನ್ನು ನಿಮಗೆ ತೋರಿಸುತ್ತೇನೆ ಎಂದು ಅಲ್ಲಿ ಆಕಾಶಗಂಗೆ ತೀರ್ಥವನ್ನು ತೋರಿಸಿ ಅವರಿಗೆ ಈ ಒಂದು ವಿಶೇಷತೆಯನ್ನು ಸ್ವಾಮಿಯ ಪೂಜೆಗಾಗಿ ಈ ನೀರನ್ನು ತೆಗೆದುಕೊಂಡು ಹೋಗಲು ಅವರು ಸೂಚಿಸ್ತಾರೆ. ಅಂದಿನಿಂದ ಇಂದಿನವರೆಗೂ ನಡೆದುಕೊಂಡು ಬಂದಿದೆ ಈ ಒಂದು ಪೂಜೆ. ನಂತರ ನಾವು ಅಲ್ಲಿಂದ 5 ಕಿಲೋಮೀಟರ್ ಜಾಪಾಲಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೊರಟೆವು. ತಿರುಮಲದಿಂದ ಪಾಪನಾಶನಕ್ಕೆ ಹೋಗುವ ಮಾರ್ಗದಲ್ಲಿ ಇದು ಸಿಗುತ್ತೆ. ಜಾಪಾಲಿ ತೀರ್ಥದಿಂದ ಹೆಬ್ಬಾಗಿಲು ಕಾಣಿಸುತ್ತದೆ. ಅಲ್ಲಿ ನಾವು ಅರ್ಧದಿಂದ ಅಥವಾ ಅಲ್ಲೇ ವೆಹಿಕಲ್ ನಿಲ್ಲಿಸ್ಬಿಟ್ಟು ಅರ್ಧ ಅಥವಾ 1 ಕಿಲೋಮೀಟರ್ ಮೆಟ್ಟಿಲು ಮಾರ್ಗದಲ್ಲಿ ನಾವು ಒಳಗೆ ಹೋಗಬೇಕಾಗುತ್ತೆ. ಇಲ್ಲಿ ತುಂಬ ಪ್ರಶಾಂತವಾಗಿರುತ್ತೆ. ಇಲ್ಲಿನ ವಿಶೇಷತೆ ಏನಪ್ಪ ಅಂದರೆ, ಜಾಪಾಲಿ ಮಹರ್ಷಿಗಳು ಆಂಜನೇಯ ಸ್ವಾಮಿಯವರಿಗೋಸ್ಕರ ಜಪಗಳು ಹಾಗೂ ಹೋಮ ಹವನಗಳನ್ನು ಮಾಡ್ತಿರ್ತಾರಂತೆ. ಆಗ ಆಂಜನೇಯ ಸ್ವಾಮಿಯವರು ಸ್ವಯಂಭೂವಾಗಿ ಜಾಪಾಲಿ ಮಹರ್ಷಿಯವರಿಗೆ ದರ್ಶನವನ್ನು ಕೊಡ್ತಾರೆ. ಆದ್ದರಿಂದ ಈ ಸ್ಥಳಕ್ಕೆ ಜಾಪಾಲಿ ಆಂಜನೇಯ ಸ್ವಾಮಿ ಅಂತ ಕೂಡ ಹೆಸರು ಬಂದಿದೆ. ಶ್ರೀ ಅತಿರಾಮ್ ಬಾವಾಜಿ ಅವರು ಆ ಮಠದವರು ಈ ಒಂದು ದೇವಸ್ಥಾನವನ್ನು ಸುಮಾರು ದಶಕಗಳಿಂದ ಇವರೇ ನೋಡ್ಕೊಳ್ತಾ ಇದ್ದಾರೆ ಅಂತ ಕೂಡ ಹೇಳಲಾಗಿದೆ. ಇಲ್ಲಿ ನಾವು ಬೆಳಿಗ್ಗೆ 6ರಿಂದ ಸಂಜೆ 6ರ ಒಳಗೆ ನಾವು ಒಳಗೆ ಹೋಗಬೇಕಾಗುತ್ತೆ.
ಯಾಕಂದರೆ ಅಲ್ಲಿ ಕಾಡು ಮಾರ್ಗದಲ್ಲಿ ನಾವು ಹೋಗೋದ್ರಿಂದ ಯಾವ ವೆಹಿಕಲ್ಲು ಒಳಗಡೆ ಹೋಗೋದಿಲ್ಲ. ಕತ್ತಲೆ ಆಗೋದು ಮುಂಚೆ ನಾವು ರಿಟರ್ನ್ ಆಗಬೇಕಾಗುತ್ತೆ. ಹಾಗೆ ಮುಂದೆ ನಾವು ಗೋಪಾಲಸ್ವಾಮಿ ಟೆಂಪಲ್ಗೆ ಹೋದ್ವಿ. ನೋಡಿ, ಇದು ಹಾತಿರಾಮ್ ಬಾಬಾ ಜೀವ ಸಮಾಧಿ ಇದು. ಇಲ್ಲಿ ಹಾತಿರಾಮ್ ಬಾಬಾ ಅವರು ತಪಸ್ಸು ಮಾಡ್ತಾ ಮಾಡ್ತಾ ಜೀವ ಸಮಾಧಿಯಾಗಿದ್ದಾರೆ ಅಂತ ಕೂಡ ಹೇಳಲಾಗಿದೆ. ಹಾಗೆ ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಬೆಟ್ಟದ ಕೆಳಗೆ ಬಂದ್ವಿ. ಪದ್ಮಾವತಿ ಅಮ್ಮನವರ ದೇವಸ್ಥಾನದ ದರ್ಶನವನ್ನು ಮಾಡಿದ್ವಿ. ಆದರೆ ಇಲ್ಲಿ ಒಳಗಡೆ ಎಲ್ಲ ನಮಗೆ ವಿಡಿಯೋ ತೆಗೆಯೋಕ್ಕೆ ಅವಕಾಶ ಕೊಡಲಿಲ್ಲ. ಹಾಗಾಗಿ ಹೊರಗಡೆಯಿಂದ ಎಷ್ಟು ಸಾಧ್ಯನೋ ಅಷ್ಟು ಕವರ್ ಮಾಡಿದ್ದೀನಿ. ಪದ್ಮಾವತಿ ಅಮ್ಮನವರ ದರ್ಶನವನ್ನು ಮಾಡಿಕೊಂಡು ನಾವು ರಿಟರ್ನ್ ಊರಿಗೆ ಹೊರಟ್ವಿ. Thank you for watching. Thank you so much. ಹೀಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಗೋವಿಂದ ಗೋವಿಂದ.